ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಲೀವ್ಸ್ ಕಟಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ಫಸ್ಟಿಗೆ ನಮಗೇನು ಬಟ್ಟೆ ಉಳಿದಿರುತ್ತೆ, ನಾಲ್ಕು ಲೇಯರ್ ಬೇಕಾಗತ್ತೆ. ಓಕೆನಾ? ಒಂದು ಈ ರೀತಿ ನಾಲ್ಕು ಲೇಯರ್ ಫೋಲ್ಡೆಡ್ನ ಈ ರೀತಿ ಇಟ್ಕೊಂಡು ಈ ರೀತಿ ಹಾಕ್ಕೊಂಡ್ರೆ ನಾಲ್ಕು ಲೇಯರ್ ಬರುತ್ತೆ. ಓಕೆನಾ? ನಾಲ್ಕು ಲೇಯರ್ನ ಈ ರೀತಿ ಕಂಪ್ಲೀಟಾಗಿ ಹಾಕ್ಕೊಂಡು ಈ ಲೈನ್ ಡ್ರಾ ಮಾಡ್ಕೊಂಡಾದ್ಮೇಲೆ ಇದು ಎಡ್ಜಸ್ ಏನಿರುತ್ತೆ ಕಟ್ ಮಾಡಿ ತಕ್ಕೊಂಬಿಡಿ. ಓಕೆನಾ? ಅದಾದ ನಂತರ ಹಾಫ್ ಇಂಚ್ ಮಾರ್ಜಿನ್, ನೀವೆಷ್ಟು ಸ್ಟಿಚಿಂಗ್ ಮಾಡ್ತೀರಾ ಅಷ್ಟಕ್ಕೆ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಬ್ಲೌಸಲ್ಲಿ ಸ್ಲೀವ್ ಲೆಂತ್ ಎಷ್ಟಿದೆ ಅದನ್ನು ಚೆಕ್ ಮಾಡ್ಕೊಳ್ಬೇಕು. ಸೊ ಸ್ಲೀವ್ ಲೆಂತ್ ನಮಗೆ ಎಷ್ಟಕ್ಕೆ ಬರ್ತಾ ಇದೆ, ಇಲ್ಲಿ ಎಂಟೂವರೆ ಇಂಚ್ ತೋರಿಸ್ತಾ ಇದೆ. ಸೊ ಎಂಟೂವರೆ ಇಂಚಿಗೆ ನಾವೇನು ಮಾಡಬೇಕು, ಮಾರ್ಕ್ ಹಾಕೋಬೇಕು. ಎಲ್ಲಿಂದ? ಇಲ್ಲಿಂದ ಎಂಟೂವರೆ ಇಂಚು ಮಾರ್ಕ್ ಹಾಕ್ಕೊಂಡು ಇದಾದ ನಂತರ ಹಾಫ್ ಇಂಚ್ ನಮಗೆ ಮಾರ್ಜಿನ್ ಬೇಕಲ್ಲ, ಅದಕ್ಕೋಸ್ಕರ ಮಾರ್ಕ್ ಹಾಕೋಬೇಕು. ಇಲ್ಲಿ ಎರಡೂ ಮಾರ್ಜಿನ್ ಏನಿದೆ ಇಲ್ಲಿಂದ ನಾವು ಈ ರೀತಿ ಕಂಪ್ಲೀಟನ್ನು ಮಾಡಿ. ಓಕೆನಾ? ಇದು ನಮಗೆ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿಗೆ ಬರುತ್ತೆ. ಇದು ನಮಗೆ ಮೇನ್ ಕಟ್ಟಿಂಗ್ ಆಗ್ತಕ್ಕಂಥದ್ದು ಇಲ್ಲಿ. ಈಗ ನೆಕ್ಸ್ಟ್ ಏನು ಮಾಡಬೇಕು ಅಂತಂದರೆ, ನಾವು ಯಾವ ಸ್ಲೀವನ್ನು ಕಟ್ ಮಾಡ್ತಾ ಇದ್ದೀವಿ ಅದರ ಬ್ಯಾಕ್ ಪಾರ್ಟ್ ಬಹಳ ಮುಖ್ಯ. ಬ್ಯಾಕ್ ಪಾರ್ಟ್ ಅಂತಕ್ಕಂಥದ್ದು ಇದರಲ್ಲಿ ಎರಡು ತುಂಬ ಇಂಪಾರ್ಟೆಂಟ್ ಮೆಜರ್ಮೆಂಟ್ಸು ಯಾವ್ದ್ಯಾವುದು ಅಂತಂದರೆ, ಇಲ್ಲಿ ನಮಗೆ ಮೆಜರ್ಮೆಂಟ್ ಬರ್ತಕ್ಕಂಥದ್ದು ಇಲ್ಲಿಂದ ಕರ್ವ್ ಏರಿಯಾ ಎಲ್ಲಿ ಸ್ಟಾರ್ಟ್ ಆಗುತ್ತೆ ನಮಗೆ ನಾಲ್ಕು ಇಂಚಿಗೆ ಕರ್ವ್ ಏರಿಯಾ ಸ್ಟಾರ್ಟ್ ಆಗ್ತದೆ. ನೋಡಿ, ಈ ರೀತಿ ಇಟ್ಕೊಂಡ್ರೆ ನಾಲ್ಕೂವರೆ ಬರುತ್ತೆ. ಆ ರೀತಿ ತಗೋಬೇಡಿ, ಇಲ್ಲಿ ಕರ್ವ್ ಏರಿಯಾ ಇಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಈ ರೀತಿ ಕ್ರಾಸಿಗೆ ತಗೊಳ್ಳಿ, ನಿಮಗೆ ನಾಲ್ಕು ಇಂಚಿಗೆ ಕರ್ವ್ ಏರಿಯಾ ಅಂತಕ್ಕಂಥದ್ದು ಸ್ಟಾರ್ಟ್ ಆಗುತ್ತೆ. ಇದನ್ನ ಬರೆದಿಟ್ಕೊಳ್ಳಿ. ಓಕೆನಾ? ಎಷ್ಟು? ನಾಲ್ಕು ಇಂಚು. ಇದೇ ನಮಗೆ ಕ್ಯಾಪ್ ಹೈಟ್ ಅಂತಕ್ಕಂಥದ್ದು. ಓಕೆನಾ? ಇದಾದ ನಂತರ ನಮಗೆ ಬೇಕಾಗಿರುವಂಥದ್ದು ಈ ಮೆಜರ್ಮೆಂಟಿಂದ ಇಲ್ಲಿಗೆ ಎಷ್ಟು ಬರ್ತಾ ಇದೆ, ನಾಚ್ಗೆ ಸೆವೆನ್ ಆ್ಯಂಡ್ ಹಾಫ್ ಇಂಚ್ ಬರ್ತಾ ಇದೆ. ಇದನ್ನು ನೆನಪಿಟ್ಕೊಳ್ಳಿ, ಸೆವೆನ್ ಆ್ಯಂಡ್ ಹಾಫ್. ಓಕೆನಾ? ಇದಾದ ನಂತರ ಈ ಪಾರ್ಟ್ನ ತೆಗೆದಿಟ್ಕೊಂಡು ನೀವೇನು ಮಾಡಬೇಕು, ನೆಕ್ಸ್ಟ್ ನಾಲ್ಕು ಇಂಚು ಕ್ಯಾಪ್ ಹೈಟ್ ಏನಿದೆ ಅದನ್ನು ಡಿಕ್ಲೇರ್ ಮಾಡ್ಕೊಂಬಿಡಿ. ಫಸ್ಟಿಗೆ ಇಲ್ಲಿ ಮಾರ್ಕ್ ಹಾಕೋಬೇಕು. ಇಲ್ಲಿಂದ ನಾವೇನು ಮಾಡಬೇಕು, ಈ ಲೈನ್ಗೆ ಡ್ರಾ ಮಾಡ್ಕೊಳ್ಳಿ. ಇಷ್ಟಕ್ಕೆ ಸಾಕು ಕ್ಯಾಪ್ ಹೈಟ್. ಎಕ್ಸ್ಟೆನ್ಷನ್ ಏನು ಬೇಕಾಗಿಲ್ಲ, ಬೇಕು ಅಂದರೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಮಾರ್ಕ್ ಇಲ್ಲ ಹಾಕಿದಿರಿ ಸರ್ ಅಂತಂದ್ರೆ ತೊಂದರೆ ಇಲ್ಲ. ಈಗ ಏನು ಮಾಡಬೇಕು ನಾವು ಅಂತಂದರೆ ಸೆವೆನ್ ಆ್ಯಂಡ್ ಹಾಫ್ ಇಂಚ್ ಇಲ್ಲಿಗೆ ತೆಗೆದುಕೊಳ್ಬೇಕು. ಅದನ್ನೇನು ತೆಗೆದುಕೊಂಡಿದ್ವಿ ನಾವು ಅಂತಂದ್ರೆ ಏನು, ಇಲ್ಲಿಂದ ಏನು ನಮಗೆ ಬರ್ತಾ ಇದೆ ಮೆಜರ್ಮೆಂಟ್, ಈ ಮೆಜರ್ಮೆಂಟ್ ಏನು ಬರ್ತಾ ಇದೆ ಇಲ್ಲಿಂದ ನಾವು ಇಲ್ಲಿ ಇಟ್ಕೊಂಡಿದೀವಲ್ಲ ಈ ಮೆಜರ್ಮೆಂಟ್ ಕರೆಕ್ಟಾಗಿ ನೋಡ್ಕೊಳ್ಳಿ. ಸೆವೆನ್ ಆ್ಯಂಡ್ ಹಾಫ್ ಬರ್ತಾ ಇದೆ ಇಲ್ಲಿಂದ ಇಲ್ಲಿಗೆ. ಸೊ ಈ ಮೆಜರ್ಮೆಂಟ್ನ ಇಲ್ಲಿಗೆ ಇಟ್ಕೊಂಡು ನಾವೇನು ಮಾಡಬೇಕು, ಮಾರ್ಕನ್ನು ಹಾಕೋಬೇಕು. ಇದು ಒಂದು ಫಸ್ಟ್. ಇದಾದ ನಂತರ ಚೆಕ್ ಮಾಡ್ಕೋಬೇಕು. ಎಲ್ಲಿಗೆ ಚೆಕ್ ಮಾಡ್ಕೋಬೇಕು, ಈ ರೀತಿ ಬರ್ತಾ ಇದೇನೆ ಇಲ್ಲ, ಕರೆಕ್ಟಾಗಿ ಬರ್ತಾ ಇದೇನೆ ಇಲ್ಲ ಅಂತ ಹೇಳಿ ನಾವೇನು ಮಾಡಬೇಕು, ಒಂಬತ್ತು ಇಂಚಿನ ಆರ್ಮೋಲ್ ರೌಂಡ್ ಇದಾಗಿದೆ.
ಓಕೆನಾ? ಒಂಬತ್ತು ಇಂಚಿನ ಆರ್ಮೋಲ್ ರೌಂಡ್ ಇದಿದೆ. ಇದನ್ನು ಫಸ್ಟು ನೋಡ್ಕೊಳ್ಳಿ, ಇದನ್ನು ಚೆಕ್ ಮಾಡ್ಕೊಳ್ಳಿ. ಒಂಬತ್ತು ಇಂಚು ಇದೇನಾ? ಹಾಂ, ಒಂಬತ್ತು ಕಾಲು ಇಂಚಿಗೆ ಬರ್ತಾ ಇದೆ. ಸೊ ಇಲ್ಲಿ ನಮಗೆ ಏನಾಗಬೇಕು, ಸೇಮ್ ಅದೇ ರೀತಿ ಬರಬೇಕು. ಅದು ಯಾವ ರೀತಿ ಬರುತ್ತೆ, ಇಲ್ಲಿ ಇಟ್ಕೊಂಡು ಇಲ್ಲಿ ಚೆಕ್ ಮಾಡ್ಕೊಂಡ್ರೆ ಬರುತ್ತೆ. ಇದು ಎಷ್ಟಕ್ಕೆ ಬರುತ್ತೆ, ಎಂಟೂವರೆ ಇದೆ ಅಂದರೆ ಒಂಬತ್ತು ಇಂಚಿಗೆ ಮಾತ್ರ ಬರುತ್ತೆ. ಓಕೆನಾ? ಕಾಲು ಇಂಚು ಬರಲ್ಲ. ಸೊ ಕಾಲು ಇಂಚು ಬರಬೇಕಾದ್ರೆ ನಾವೇನು ಮಾಡಬೇಕು, ಏಳುವರೆಗೆ ತೆಗೆದುಕೊಂಡಿದ್ವಲ್ಲ, ಇದನ್ನ ನಾವೇನು ಮಾಡಬೇಕು, ಜಸ್ಟ್ ಒಂದು ಕಾಲು ಇಂಚು ಇನ್ಕ್ರೀಸ್ನ ಮಾಡ್ಕೊಳ್ಬೇಕು, ಏಳು ಮುಕ್ಕಾಲು ಮಾಡ್ಕೋಬೇಕು. ಅಷ್ಟು ಬಿಟ್ರೆ ಮತ್ತೇನಿಲ್ಲ. ಅದಾದ ನಂತರ ಇಲ್ಲಿ ಏನು ಮಾಡಬೇಕು, ಸ್ಲೀವ್ಸ್ ನಾಲ್ಕು ಇಂಚ್ ಇರೋದ್ರಿಂದ ಇದರಲ್ಲಿ ಎರಡು ಅರ್ಧ ಎರಡು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ, ಒಂದು ಇನ್ನೊಂದಕ್ಕೆ ಒಂದೂವರೆ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಇದಿಷ್ಟು ಆಯ್ತಾ? ಇದಿಷ್ಟು ಆದ ನಂತರ ನೀವೇನು ಮಾಡಬೇಕು, ಇಲ್ಲಿಂದ ವರೆಗೆ ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಡೌನಿಂಗ್ ಆಗಬೇಕು. ಇಷ್ಟಕ್ಕೊಂದು ಮಾರ್ಕ್ ಮಾಡ್ಕೊಳ್ಳಿ ಸೆಂಟರ್ ಪಾಯಿಂಟ್ಗೆ. ಓಕೆನಾ? ಈಗ ಏನು ಮಾಡಬೇಕು, ಜಸ್ಟ್ ಬ್ಯಾಕ್ ಶೇಪನ್ನು ನಾವು ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಎಲ್ಲಿ ನಾವು ಟೂ ಇಂಚ್ ಕೊಟ್ಟಿದ್ವಲ್ಲ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಕರ್ವ್ ಶೇಪ್ ಸ್ಕೇಲ್ ಇತ್ತು ನಿಮ್ಮ ಹತ್ರ ಅಂದರೆ ಏನೂ ತೊಂದರೆ ಇಲ್ಲ, ನೀಟಾಗಿ ಬರುತ್ತೆ, ಪರ್ಫೆಕ್ಟಾಗಿ ನೀವು ಡ್ರಾ ಮಾಡ್ಕೊಳ್ಬೋದು. ಈ ರೀತಿ ಇಟ್ಕೊಂಡು ಈ ಪಾಯಿಂಟ್ ಏನು ಇಟ್ಕೊಂಡಿದ್ರಿ ಸೆಂಟರ್ಗೆ ಅಲ್ಲಿಗೆ ಇಟ್ಕೊಂಡು ಇದನ್ನು ಇಲ್ಲೇವರೆಗೆ ತೆಗೆದುಕೊಳ್ಳಿ ಈ ರೀತಿ. ಓಕೆನಾ? ಕರೆಕ್ಟಾಗಿ ಹಾಕಬೇಕಾದ್ರೆ ಸ್ವಲ್ಪ ಎಚ್ಚರ ವಹಿಸಿ ಹಾಕಿ. ಈ ರೀತಿ ಬರುತ್ತೆ ಅದು ಕರ್ವ್ ಶೇಪ್ನ. ಓಕೆನಾ? ಇದು ಈ ರೀತಿ ಬಂದಾದ್ಮೇಲೆ ನೀವೇನು ಮಾಡಬೇಕು, ಈ ರೀತಿ ನೆಕ್ಸ್ಟ್ ಇದೇನು ಹಿಂಗೆ ಇಟ್ಕೊಂಡಿದ್ದೀರಿ ಇದನ್ನು ಈ ರೀತಿ ಟರ್ನ್ ಔಟ್ ಮಾಡ್ಕೊಳ್ಳಿ. ಕರೆಕ್ಟಾಗಿ ನಿಮ್ಗೆ ಎಲ್ಲಿಗೆ ಶೇಪ್ ಬೇಕು ಅಲ್ಲಿಗೆ ಈ ರೀತಿ ಇಟ್ಕೊಂಡು, ನಮಗೆ ಈ ರೀತಿ ಬೇಕಲ್ಲ ಶೇಪ್, ಇಲ್ಲಿಗೆ ಈ ಶೇಪ್ಗೆ ಇಲ್ಲಿ ಟರ್ನ್ ಮಾಡಿ. ಓಕೆನಾ? ಇದು ಆಯಿತು ನಮಗೆ. ಇದು ಹಿಂಗೆ ಹೋಗಬೇಕು ಕೆಳಗಡೆ. ಓಕೆನಾ? ಇದಾಯಿತು ನಮಗೆ ಬ್ಯಾಕ್. ಈಗ ಫ್ರಂಟ್ದು ಹಾಕೊಳ್ಳೋಣ. ಸೇಮ್ ಅದೇ ರೀತಿ ಮೆಜರ್ಮೆಂಟು ಫ್ರಂಟ್ ಇಲ್ಲಿಗೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿಂದ ಸ್ಟಾರ್ಟ್ ಮಾಡಿಕೊಂಡು ನೀವೇನು ಮಾಡಬೇಕು, ಫ್ರಂಟ್ಗೆ ಹಾಕೋಬೇಕಾಗತ್ತೆ. ಸೇಮ್ ಹಾಫ್ ಇಂಚ್ ಮಾರ್ಜಿನ್ ಏನು ಬಿಟ್ಟಿದ್ದೀವಿ ಫ್ರಂಟಲ್ಲಿ, ಸೇಮ್ ಅದೇ ಮಾರ್ಜಿನ್ನ ಇಲ್ಲಿ ಬಿಟ್ಕೊಂಡು ಕಂಟಿನ್ಯೂ ಮಾಡ್ಕೊಳ್ಳಿ. ಸಾರಿ, ಜಾಸ್ತಿ ಆಯಿತು. ಓಕೆನಾ? ಇಲ್ಲಿವರೆಗೆ ಡೌನಿಗೆ ತೊಗೊಂಬಂದು ಇಲ್ಲಿಂದ ನಾವೇನು ಮಾಡ್ಬೇಕು, ಇದನ್ನು ಈ ರೀತಿ ಕೆಳಗಡೆವರೆಗೂ ನಾವು ಇದನ್ನು ಶೇಪನ್ನು ತೆಗಿಬೇಕು. ಈ ರೀತಿ ಶೇಪನ್ನು ನೀವು ತೆಗಿತಕ್ಕಂಥದ್ದು. ಶೋಲ್ಡರ್ ಸ್ಟಿಚಿಂಗ್ ಮಾರ್ಜಿನ್ನ ತೆಗೆದು ಇಲ್ಲಿ ನಾವೇನು ಮಾಡಬೇಕು, ಈ ರೀತಿ ಸ್ಟಿಚಿಂಗನ್ನು ಮಾಡ್ತೀವಲ್ವ, ಇದನ್ನು ಸೇಮ್ ಅದೇ ರೀತಿ ಸ್ಟಿಚಿಂಗ್ ಮಾಡಿಕೊಂಡು ಈ ರೀತಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡಾಗ ಫ್ರಂಟ್ ಬರುತ್ತಲ್ಲ, ಇಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಹ್ಞೂ ಈ ರೀತಿ ಇಟ್ಕೊಂಡು ನೀವೇನು ಮಾಡಬೇಕು, ಸೇಮ್ ಇದೇ ರೀತಿನೇ ಚೆಕ್ಕನ್ನು ಮಾಡಬೇಕು. ಕರೆಕ್ಟಾಗಿ ಎಲ್ಲಿಗೆ ಬರ್ತಾ ಇದೆ, ಇಲ್ಲಿಗೆ ಬಂದು ಕುತ್ಕೊಳ್ಳುತ್ತೆ. ಸೊ ಹಾಗಾಗಿ ಮೆಜರ್ಮೆಂಟ್ ಕರೆಕ್ಟಾಗಿ ಬರುತ್ತೆ, ನಮಗೆ ಯಾವುದೇ ರೀತಿಯ ಫಾಲ್ಟ್ ಇಲ್ಲ. ಸೊ ಇಲ್ಲಿ ಮ್ಯಾಕ್ಸಿಮಮ್ ನಮಗೆ ಎಷ್ಟಿದೆ, ಏಳುವರೆ ಇದೆ. ಇಲ್ಲಿ ನಮಗೆ ಬೇಕಾಗುವಂಥದ್ದು ಐದೂವರೆ ಇಂಚು. ಸೊ ಐದೂವರೆ ಐದು ಮುಕ್ ಆರು ಇಂಚು ಅಂದ್ಕೊಳ್ಳಿ, ಆರು ಇಂಚು ದೊಡ್ಡ ಸೈಜ್ blouse. ಸೊ ಇಲ್ಲಿಗೆ ನಾವೇನು ಮಾಡಬೇಕು, ಮಾರ್ಕನ್ನು ಹಾಕೋಬೇಕು. ಈ ರೀತಿ ಮಾರ್ಕನ್ನು ಹಾಕೊಂಡು ಈ ಬ್ಲೌಸ್ನ ಕಂಪ್ಲೀಟ್ ಮಾಡಿಬಿಡ್ಬೇಕು. ಈ ಮೆಜರ್ಮೆಂಟ್ ಬಂದು ಇಲ್ಲಿಗೆ ಈ ರೀತಿ ಕಟ್ಟಿಂಗ್ ಆಗ್ತಕ್ಕಂಥದ್ದು. ಓಕೆನಾ?
I hope ಈ ವಿಡಿಯೋ ನಿಮಗೆ ತುಂಬ ಯೂಸ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಏನೇ ಡೌಟ್ ಇದ್ರೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮೆನ್ಷನ್ ಮಾಡಿ. ನಿಮಗೆ ಏನೇ ಡೌಟ್ ಇದ್ರೂ ನಾನು ನಿಮಗೆ ಕಮೆಂಟ್ ಸೆಕ್ಷನಲ್ಲಿ ಆನ್ಸರ್ನ ಕೊಡ್ತೇನೆ. ಓಕೆನಾ? ಇದನ್ನು ಇದೇ ರೀತಿಯೇ ನಾವು ಕಟಿಂಗನ್ನು ಮಾಡುವಂಥದ್ದು. ಫಸ್ಟ್ ಬ್ಯಾಕ್ ಸೈಡ್ ಕಟಿಂಗನ್ನು ಮಾಡಬೇಕು, ಮಾಡಿ ತಕ್ಕೋಬೇಕು. ಓಕೆನಾ? ಇದಾಯಿತು. ಇದಾದ ನಂತರ ಇಲ್ಲಿ ನಾವೇನು ಮಾಡಬೇಕು, ನಾಚನ್ನು ಹಾಕೊಳ್ಳಿ. ಇದು ನೋಡಿ ಬಿಗಿನರ್ಸ್ಗೆ ತುಂಬ ಕಷ್ಟ ಆಗುತ್ತೆ. ಓಕೆನಾ? ಬಿಗಿನರ್ಸ್ಗೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಏನಂತಂದರೆ ನಾವು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ಹಂಡ್ರೆಡ್ ಪರ್ಸೆಂಟ್ ಇದು ತುಂಬ ಚೆನ್ನಾಗಿ ನಿಮಗೆ ಬರುತ್ತೆ. ಓಕೆನಾ? ಇಲ್ಲಿ ಹಾಫ್ ಇಂಚ್ ಮಾರ್ಜಿನಲ್ಲಿ ನಾವೇನು ಮಾಡಬೇಕು, ಶೇಪನ್ನು ತೆಗಿಬೇಕು. Same as it is mark ಯಾವ ರೀತಿ ಹಾಕಿದ್ದೀವಿ ಅದೇ ರೀತಿ. ಓಕೆನಾ? ತೆಗೆದ್ರೆ ನಮಗೆ ಈ ರೀತಿ ಹಾಫ್ ಇಂಚ್ ಮಾರ್ಜಿನ್ ಅಂತಕ್ಕಂಥದ್ದು ಹೊರಗಡೆ ಬರುತ್ತೆ. blouse ಅಂತಕ್ಕಂಥದ್ದು ಪರ್ಫೆಕ್ಟಾಗಿ ಫಿನಿಶಿಂಗ್ ಕುಂತ್ಕೊಳ್ಳುತ್ತೆ ದೊಡ್ಡ ಬ್ಲೌಸ್ಗಳಲ್ಲಿ. ಓಕೆನಾ? ಇದು ಅಪ್ಪರ್ ಚೆಸ್ಟ್ ಫಾರ್ಟಿ ಇರೋದ್ರಿಂದ ಸ್ಲೀವ್ಸ್ನ ಈ ರೀತಿ ಕಟಿಂಗ್ ಮಾಡ್ಕೋಬೇಕು. ನಮಗೆ ಇಲ್ಲಿ ಬೇಕೇ ಬೇಕು ಸ್ಪೇಸ್ ಅಂತಕ್ಕಂಥದ್ದು. ಆಗ ಮಾತ್ರ ಪರ್ಫೆಕ್ಟಾಗಿ ನಿಮಗೆ ಸಿಗುತ್ತೆ. ನೀವು ಒಂದಕ್ಕೆ ಎರಡು ಸರಿ ಕ್ರಾಸ್ ಚೆಕ್ಕನ್ನು ಮಾಡಿಕೊಳ್ಳೇಬೇಕು. ಈಗ ನಾವು ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಕೊಟ್ಟಿದ್ದೀವಿ, ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಇಲ್ಲಿ ಹೋಗಿದೆ ಅಂತಂದರೆ ಈ ರೀತಿ ನೀವು ಚೆಕ್ ಮಾಡಿ ಮಾಡ್ಕೊಳ್ಬಹುದು. ಆಫ್ಟರ್ ಸ್ಟಿಚಿಂಗ್ ಮಾಡ್ಕೊಂಡಾದ್ಮೇಲೆ ನಿಮ್ಗೆ ಕರೆಕ್ಟಾಗಿ ಸೆಂಟ್ರಿಗೆನೆ ಬಂದು ಕೂತ್ಕೊಳ್ಳುತ್ತೆ. ಈ ರೀತಿ ಒಂದಕ್ಕೆ ಎರಡು ಸರಿ ಚೆಕ್ ಮಾಡಿಕೊಂಡು ಸ್ಟಾರ್ಟಿಂಗಲ್ಲೇ ಪ್ರಾಕ್ಟೀಸನ್ನು ಮಾಡಿಕೊಂಡ್ರೆ ನಿಮಗೆ ಪರ್ಫೆಕ್ಟ್ ಆಗಿರುವಂಥ ಸ್ಲೀವ್ ಕಟ್ಟಿಂಗನ್ನು ನೀವು ಮಾಡ್ತೀರಾ. ಓಕೆನಾ? ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ವೀಕ್ಷಕರೇ.